ಹತ್ತೊಂಬತ್ತು ನೂರ ತೊಂಬತ್ತೈದು ನೈನ್ಟೀನ್ ನೈಂಟಿ ಫೈವ್ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಈ ಒಂದು ಜಿಂದಾಲ್ ಕಾರ್ಖಾನೆಗೆ ಕ್ಯಾಬಿನೆಟ್ನಲ್ಲಿ ಒಂದು ಸಾವಿರ ಅನುಮೋದನೆ ಕೊಡ್ತಾರೆ. ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಅವಾಗೂ ಕೂಡ ಧರ್ಮ್ ಸಿಂಗ್ ಅವರು ಇರ್ತಾರೆ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಜಿಂದಾಲ್ನವರು ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ಇನ್ವೆಸ್ಟರ್ ಯಾರಿದ್ದಾರೆ ಅಂದರೆ ರಾಜ್ಯದಲ್ಲಿ ಇದು ಜಿಂದಾಲ್. ನೈಂಟಿ ತೌಸಂಡ್ ಕ್ರೋರ್ಸ್ ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇನ್ನೂ ಕೂಡ ಜಾಸ್ತಿ ಇನ್ವೆಸ್ಟ್ಮೆಂಟು ಮಾಡ್ತಾರೆ. ಸುಮಾರು ಐವತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಏನು ಹೇಳ್ತದೆ ಇವತ್ತು ಯಾವುದೇ ಒಂದು ಜಿಂದಾಲ್ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಏನು ಇಂಡಸ್ಟ್ರೀಸ್ ಅದಾವೆ, ಇವತ್ತು ಒಂದು ಲಕ್ಷ ಇಂಡಸ್ಟ್ರೀಸ್ ಏನಿದ್ದಾವೆ, ಈ ಎಲ್ಲ ಇಂಡಸ್ಟ್ರೀಸ್ಗೆ ನಾವೇನು ಮಾಡ್ತೀವಿ, ಅವ್ರಿಗೆ ನಾವು ಭೂಮಿ ಅಲಾಟ್ಮೆಂಟ್ ಮಾಡಿಕೊಳ್ಳೋ ಸಂದರ್ಭದಲ್ಲಿ ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂವನ್ನು ನಾವು ತೆಗೆದುಕೊಳ್ತೀವಿ. ಜಿಂದಾಲ್ ವಿಚಾರದಲ್ಲಿ ಅವತ್ತು ಕ್ಯಾಬಿನೆಟ್ ಮೊದಲು ಅದನ್ನು ನೈಂಟಿ ತೌಸಂಡ್ ರುಪೀಸ್ ಫಿಕ್ಸ್ ಮಾಡಿ ತೊಂಬತ್ತು ಸಾವಿರ ಫಿಕ್ಸ್ ಮಾಡಿದ್ರು. ಅದೇ ಅವತ್ತು ಅಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು ವ್ಯಾಲ್ಯೂ ಇವತ್ತು ಸಹ ಅವತ್ತು ಮಾರ್ಕೆಟ್ ವ್ಯಾಲ್ಯೂ. ಮುಂದೆ ಫೈನಾನ್ಸ್ದವ್ರು ಹೇಳ್ತಾರೆ ಇದನ್ನು ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಕೊಡಬಾರ್ದು ಅದನ್ನು ಅಂತ ಹೇಳಿದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಜಿಂದಾಲ್ ಫಿಕ್ಸ್ ಆಗುತ್ತೆ. ಒನ್ ಲ್ಯಾಕ್ ಟ್ವೆಂಟಿ ತೌಸಂಡು ಬರೋದಿಲ್ಲ. ಸೊ ಜಿಂದಾಲ್ಗೆ ಆ ಲಯಬಿಲಿಟಿ ಬರೋದಲ್ಲ, ಪೇ ಮಾಡೋ ಪ್ರಶ್ನೆ ಬರೋಂಗಿಲ್ಲ. ಈ ಒಂದು ಕೇಸು ಅನವಶ್ಯಕವಾಗಿ ಹಿಂದೆ ಇದಕ್ಕೆ ಮತ್ತು ಜಿಂದಾಲ್ನ ಎಮ್ ಎಮ್ ಎಲ್ ಇಲ್ಲಿ ಮೈನಿಂಗ್, ಈ ಲ್ಯಾಂಡ್ನಲ್ಲಿ ಮೈನಿಂಗ್ ಆಗ್ತಾ ಇಲ್ಲ, ಸೇಲ್ ಡೀಡ್ ಕೊಡ್ತೀವಿ. ಹತ್ತು ವರ್ಷ ಹತ್ತು ವರ್ಷದಲ್ಲಿ ಅವರು ಸಹ ಆ ಫ್ಯಾಕ್ಟ್ರಿಯನ್ನು ಸೆಟಪ್ ಮಾಡಿ fifty one percent of the ಲ್ಯಾಂಡನ್ನು ಅವರು ಬಳಕೆ ಮಾಡಿರಬೇಕು ಮತ್ತು ಅದು ಚಾಲ್ತಿಯಲ್ಲಿರಬೇಕು ಇಂಡಸ್ಟ್ರಿ ಅಂಥೇಳಿ. ಆ ಪ್ರಕಾರ Jindal has met the conditions long back itself. Lokayukta ಮುಂದೆ ಹೋದ ಒಂದು ಕೇಸ್ ಬೇರೆ ಕೇಸ್ನಲ್ಲಿ not related to this this one ಅಂಥೇಳಿ ಇವತ್ತೊಂದು ದಿವಸ ಇಲ್ಲಿವರೆಗೆ ಅದು ಬಂದಿತ್ತು. ಇವತ್ತು ಒಂದು ಲಕ್ಷ ಇಂಡಸ್ಟ್ರೀಸ್ ಏನಿದಾವೆ ಅವ್ರಿಗೆ ಯಾವ ಇದರಿಂದ ಒಂದು ಮಾಡಿದ್ವಿ, ಜಿಂದಾಲ್ ಮಾಡಿದ್ವಿ. ಜಿಂದಾಲ್ಗೆ ಏನು ಮಾಡಿದ್ದೀವಿ, ಉಳಿದ ಒಂದು ಲಕ್ಷ ಇಂಡಸ್ಟ್ರೀಸ್ಗೂ ಕೂಡ ಇದೆ, ಮುಂದೆ ಬರೋರ್ಗೂ ಕೂಡ ಇದೆ ಇವತ್ತೊಂದು ದಿವಸ ಇದೆ. ಯಾಕಂದ್ರೆ ಅವ್ರಿಗೆ ನಾವು ಮಾರ್ಕೆಟ್ ವ್ಯಾಲ್ಯೂ ಆ ದಿವಸ ತೊಗೊಂಡಿದ್ದೀವಿ, ಅವ್ರಿಗೆ ನಾವು ರಿಯಾಯಿತಿ ಕೊಟ್ಟಿಲ್ಲ. ಅವ್ರು ತಮ್ಮ ಎಲ್ಲಾನು ಏನು ಇಂಡಸ್ಟ್ರಿ ಸೆಟಪ್ ಮಾಡಿದ್ದಾರೆ, ರನ್ನಿಂಗ್ ಕಂಡೀಷನ್ದಲ್ಲಿದೆ. ಇದೆಲ್ಲ ಆಗಿನೂ ಕೂಡ ಸಾಕಷ್ಟು ಗೊಂದಲಗಳ ಸೃಷ್ಟಿಯಾಗಿ ಇಲ್ಲಿವರೆಗೆ ಬಂದಿತ್ತು. ನಿನ್ನೆ ಅದನ್ನು ಈಗ ಮಧ್ಯೆ ಹೈಕೋರ್ಟ್ ಕೂಡ ಇವತ್ತೊಂದು ದಿವಸ ನಿರ್ದೇಶನ ಕೊಟ್ಟಿದೆ. ಹಿಂದೆ ಜಿಯೋನೂ ಆಗಿತ್ತು, ಕ್ಯಾಬಿನೆಟ್ ಆದಮೇಲೆ ಜಿಯೋ ಆಯಿತು, ಜಿಯೋ ಆದಮೇಲೆ ಮತ್ತೆ ಅದು ಇಶ್ಯೂ ಆದಮೇಲೆ ಅದನ್ನು ಸಬ್ಸಿಕ್ವೆಂಟ್ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅದನ್ನು ರಾಟಿಫೈ ಮಾಡಲಿಲ್ಲ. ಅದೇ ಇವತ್ತು ಹೈಕೋರ್ಟ್ನು ಕೂಡ ನಿರ್ದೇಶನ ಕೊಟ್ಟಿದೆ. ಆ ಪರ್ಟಿಕ್ಯುಲರ್ಲಿ ಆ ಕ್ಯಾಬಿನೆಟ್ ಡಿಸಿಷನ್ನನ್ನು ಅವತ್ತೇನು twenty twenty one I think ಆ ಕ್ಯಾಬಿನೆಟ್ ಡಿಸಿಷನ್ನು ಮತ್ತು ಜಿಯೋವನ್ನು you have to take it to the logical end and do the sale deed for them ಅಂತೇಳಿ.